ನಡೀರಿ, ಹಸುಗಳ ಹತ್ರ ಹೋಗೋಣ. ನಡೀರಿ, ಈಗ ಹೋಗೋಣ. ಸ್ಟ್ರೈಟ್ ಹೋಗಬೇಕು. ಸ್ಟ್ರೈಟ್ ಹೋದರೆ ನಮ್ಮ ಹಸುಗಳು ಸಿಕ್ಕುತ್ತೆ. ನೋಡಿ, ಇದೇ ನಮ್ಮ ಬೆಳಗ್ಗೆ ಹೊತ್ತಲ್ಲಿ ಹಸುಗಳು ಕಟ್ಟಾಕೋದು. ಒಂದು ಜಾಗದಿಂದ ಹಿಡ್ಕೊಬಂದು ನೋಡಿ. ನೋಡಿ, ಇದೆ ಮನೆ ಸುತ್ತ ಇರೋದು. ನೋಡಿ ಗೈಸ್, ಬನ್ನಿ ಹೀಗೆ ಹೋಗೋಣ. ಎಲ್ಲ ಕ್ಲಿಯರಾಗಿ ನೋಡ್ಕೊಳ್ಳಿ, ಕ್ಲಿಯರ್ ಆಲಾಗಿ ಪೂರ್ತಿ. ಹೀಗೆ ಹೋಗೋಣ. ಹೀಗೆ ಹೋದರೆ ಹಸುಗಳ ಹತ್ರ ಹೋಗುತ್ತೆ ನಮ್ಮ ಹಸುಗಳಿಬ್ರು. ನೋಡೋಣ ಬನ್ನಿ. ನೋಡಿ, ಇದು ಗೋಡನ್ನು, ಇದು ನಮ್ಮದಲ್ಲ, ಇದು ಯಾರ್ದು ಬೇರೆಯವ್ರದ್ದು. ಒಟ್ಟಿನಲ್ಲಿ ಇದು ಗೋಡನ್ನು, ಪುಟ್ಟೇಶ್ವರ ಟ್ರೇಡರ್ಸ್ ಅಂತ. ನೋಡಿ ನೋಡಿ
ನಾ ಇವಾಗ ಮಾಡಿ ಉಂಡಿದ್ದು.
ಬೆಳಗ್ಗೆಯಿಂದ ಉಪವಾಸ ಆಯ್ತಾ?
ಬೆಳಗ್ಗೆಯಿಂದ.
ನೋಡಿ
ಅಲ್ಲೆಲ್ಲ ಎಗ್ ರೈಸ್ ಇದು ಪುಳಿಯೋಗರೆ ಮಾಡಿದ್ರೆ ತಿಂದಿದ್ದೆ.
ನೋಡಿ, ಬನ್ನಿ, ನಮ್ಮ ಹಸುಗಳು ತೋರಿಸ್ತೀನಿ. ನಮ್ಮ ಹಸುಗಳ ಹತ್ರ ಹೋಗೋಣ. ರೋಡ್ ದಾಟಿ ಹೋಗ್ಬೇಕು, ಮೇಯ್ನ್ ರೋಡ್ ದಾಟಿ ಹೋಗಬೇಕು. ನಾವು ಇರೋದೀಗ ಕಟ್ಟೆ ಅಂತ, ಇದು ನಾವು ಇರೋದು ಕಟ್ಟೆ ಅಂತ. ಇಲ್ಲಿ ಈ ಕಡೆ ಕಟ್ಟೆ ಇದೆ, ಅಲ್ಲೇ ನಾವಿದ್ದೀವಿ. ಕಟ್ಟೆ ಇಲ್ಲಿದೆಯಲ್ಲ, ಅದಕ್ಕೆ ಈ ಎರಡು ಏರಿಯಾ ಅಷ್ಟೇ ಇರೋದು, ಎರಡು ಏರಿಯಾ ಅಷ್ಟೇ ಇರೋದು. ಈ ಎರಡು ಏರಿಯಾದಲ್ಲಿ ಕಟ್ಟೆ ಅಂತ ಇದೆ. ನೋಡಿ ಬನ್ನಿ. ನೋಡಿ, ಈ ಕಡೆನೂ ಬರ್ತಾ ಇಲ್ಲ ಗಾಡಿ, ಈ ಕಡೆನೂ ಬರ್ತಾ ಇಲ್ಲ. ಹೋಗ್ಬಿಡೋಣ ಬನ್ನಿ ಬನ್ನಿ. ನೋಡಿ, ಇದು ಮೋಟಿ ಅಂತ, ಇದು ನನ್ನ ಮುದ್ದು ಕರ. ಆದರೆ ಇದು ನಾನು ನೋಡಿದ್ರೆ ಹೆದರ್ಕೋಬಿಡುತ್ತದೆ. ನೋಡಿ, ನಾನು ಬಂದರೆ ನನಗೆ ಗೌರವ ಕೊಡುತ್ತೆ ಜಾಸ್ತಿ ಇದು. ಇದ್ರ ಬುದ್ಧಿ ನನಗಿಷ್ಟ. ಇದು ನನ್ನ ಮೋಟಿ ಅಂತ, ಮೋಟಿ ಅಂತ ಬಂದಿದ್ದು. ಇದು ಚೆನ್ನಾಗಿದೆ ಕರು. ಇದು ಅದ್ರ ಮಗಳು. ಆದರೆ ಇದು ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ನೋಡೋಕ್ಕೂ ಇದೆ. ಆದರೆ ಇದೊಂದು ಜಾಸ್ತಿ ವೀಕ್ನೆಸ್ ಅಂದರೆ ಯಾರಾದರೂ ಬರಲಿ ಬೆದ್ರೋದು ಜಾಸ್ತಿ. ನಾನೋದ್ರೂ ಬೆದರುತ್ತೆ. ನೋಡಿ, ಇದು ಕರು, ನನ್ನ ಮುದ್ದು ಕರು ಇದು. ನನಗೆ ತುಂಬ ಇಷ್ಟ ಇದನ್ನ ಕಂಡ್ರೆ. ಇದು ದೊಡ್ಡ ಕರು, ಆಗಲೇ ಅಲ್ಲಿ ಮನೆ ಹತ್ರ ತೋರಿಸಿದ್ನಲ್ಲ, ಅದಕ್ಕಿನ್ನ ದೊಡ್ಡ ಕರು, ಅದಕ್ಕಿನ್ನ ಒಂಚೂರು ಮುಂಚೆ ಹುಟ್ಟಿದಿದು. ನೋಡಿ ನೋಡಿ ನೋಡಿ, ಇವಳನ್ನ ಎಬ್ರಿಸೋಣ ಬನ್ನಿ, ಲಕ್ಷ್ಮಿ ಅಂತ. ಇವಳು ಬಂದು ಲಕ್ಷ್ಮಿ ಅಂತ. ಎದೊಳೆ ಲಕ್ಷ್ಮಿ, ಎದೊಳಮ್ಮ, ಎದೊಳು. ನೋಡಿ, ಇವಳು ಅಷ್ಟೇ ಮುಟ್ಟಿದಾಗೆ ಎದ್ದೊಳ್ತಾಳೆ. ನೋಡಿ ಲಕ್ಷ್ಮಿ, ನೋಡಿ ಇವಳು ಲಕ್ಷ್ಮಿ. ಇವಳು ಬಂದು ತುಂಬ ತುಂಟಿ, ಎಲ್ಗಂದ್ರಲ್ಗೆ ನುಗ್ಗುತ್ತೆ, ಎಲ್ಗಂದ್ರಲ್ಲೇ ನುಗ್ಗುತ್ತೆ, ಏನೂ ಇಲ್ಲ, ತುಂಟಿ ಜಾಸ್ತಿ ಇದು. ಇದರ ಅಮ್ಮ ಇದು, ಇದರ ಅಮ್ಮ ಇದು, ಇದು ಬಂದು ಅದರ ಅಮ್ಮ. ನೋಡಿ, ತುಂಬಾನೇ ತುಂಟಿ, ತುಂಬ ತುಂಟಿ ಇವಳು, ತುಂಬ ತುಂಬ ತುಂಟಿ. ನೋಡೋಕ್ಕೆ ಈ ಥರ ದೊಡ್ಡ ಹಸು, ತುಂಬ ತುಂಟಿ. ನಮ್ಮ ಮನೆಗೆ ದೊಡ್ಡ ಹಿರಿಯ ಹಸು ಅಂದರೆ ಇದೇನೆ. ನೋಡಿ, ನಮ್ಮ ಮನೆ ದೊಡ್ಡ ಹಿರಿಯ ಹಸು ಇದು. ಇದು ಅಂದರೆ ಇದು ಯಾವ ಥರ ತುಂಟಿ ಹಿರಿಯ ಹಸು ಅವ್ವ. ನೋಡಿ ಇದೆ. ನೋಡಿ, ಸೀದಾ ಈಗ ಮನೆ ಹತ್ರ ಹೋಗೋಣ ಬನ್ನಿ. ಮನೆ ಹತ್ರ ಹೋಗಿ ನಮ್ಮ ಮನೆ ಸುತ್ತಮುತ್ತ ತೋರಿಸ್ತೀನಿ. ಈ ಕಡೆನೂ ಬರ್ತಾ ಇಲ್ಲ, ಈ ಕಡೆನೂ ಬರ್ತಾ ಇಲ್ಲ, ಹೋಗ್ಬಿಡೋಣ ಬನ್ನಿ. ನಮ್ಮ ಮನೆ ಸುತ್ತ ತೋರಿಸ್ತೀನಿ. ಮೋಟಿ ತುಂಟಿಗೆ ಒಂದು ಬಾಯ್ ಹೇಳ್ಬಿಡೋಣ. ಮೋಟಿ ಲಕ್ಷ್ಮಿ ಬಾಯ್ ಬಾಯ್, ಮೋಟಿ ಲಕ್ಷ್ಮಿ ಬಾಯ್ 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 ಹೇಳೋಣ. ಆಮೇಲೆ ಹೋಗಿ ಅಲ್ಲಿ ನೋಡೋಣ ಬನ್ನಿ. ಮನೆ ಹತ್ರ ಇಟ್ಕೊಬರ್ಬೇಕಾದ್ರೂ ನಾನು ವಿಡಿಯೋ ಮಾಡ್ತೀನಿ, ನಿಮ್ಗೆ ಹಾಕ್ತೀನಿ. ಇದನ್ನು ನೋಡಿ, ಅದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ನಾನು ವೀಡಿಯೋದಲ್ಲಿ ಸರ್ ಸರಿಗೂ ಹೇಳ್ತೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. ದಯವಿಟ್ಟು ನಿಮ್ಮಿಂದ ನಾವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನು ಗೆಲ್ಲಿಸಿ ದಯವಿಟ್ಟು. ನೋಡಿ, ನಮ್ಮ ಮನೆ ಹತ್ರ ಹೋಗ್ಬೇಕು ಅಂದರೆ ಈ ರೋಡಲ್ಲಿ ಹೋಗ್ಬೇಕು ನಾವು. CC road ಅಂತ ಮಾಡಿಸಿದ್ದಾರೆ ಇದು. ಈಗ ಇಷ್ಟು ಮನೆ ದಾಟಿ ನಮ್ಮ ಮನೆ ಹತ್ರ ಹೋಗ್ಬೇಕು. ಆಗಲೇ ನಮ್ಮ ಮನೆ ಸೈಡ್ ತೋರಿಸಿದ್ದೆ, ಈಗ ಬೇರೆಯವ್ರ ಮನೆ ಸೈಡ್ ತೋರಿಸ್ತಿದ್ದೀನಿ. ನೋಡಿ, ಅದೇ ಸ್ಕೂಲು. ನೋಡಿ, ಯೆಲ್ಲೋ ಕಲರ್ ಕಾಣ್ತಾ ಇದೆಯಲ್ಲ, ಅದೇ ಸ್ಕೂಲು. ಕಾಂಪೌಂಡ್ ಹೊಡೆದ್ರೆ ಸ್ಕೂಲು. ಕಾಂಪೌಂಡ್ ಎಲ್ಲ ಬಿದ್ದೋಗಿದೆ, ಈ ಕಡೆದೊಂಚೂರು ಹಂಗಿದೆ, ಎಲ್ಲ ಬಿದ್ದೋಗಿದೆ. ಅದೇ ಸ್ಕೂಲು. ನೋಡಿ ನೋಡಿ ನೋಡಿ, ಬನ್ನಿ, ನಿಮ್ಗೊಂದು ಮುಖ್ಯವಾದ ವಿಷಯ ಹೇಳಬೇಕು.
ನೋಡಿ ನೋಡಿ, ಬನ್ನಿ ನೋಡಿ, ಅದೇ ಆರೆಂಜ್ ಕಲರೇ ನಮ್ಮ ಮನೆ. ನೋಡಿ, ನೋಡ್ಕೊಳ್ಳಿ, ನೋಡಿ ನೋಡಿ, ಆರೆಂಜ್ ಕಲರೇ. ನಾವು ಅಳಬೇಯಿಸಿದ್ದೀವಿ, ಅದು ವಿಡಿಯೋ ಬಿಡ್ತೀನಿ, ಅದಕ್ಕೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ. ನೆಕ್ಸ್ಟು ಬೇರೆಯವ್ರ ಮನೇಲಿ 40 ಕುರಿಗಳಿವೆ ಅಂತೆ, ನೋಡ್ಕೊಬರೋಣ. ನಾನು ನೋಡಿಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ, ಅಲ್ಲೇ ಹೋಗಿ ನೋಡ್ಕೊಬರೋಣ ಬನ್ನಿ. 40 ಕುರಿ 2 ಮೇಕೆ ಇದೆಯಂತೆ, ನೋಡಿಕೊಂಡು ಬರೋಣ ಬನ್ನಿ. ಬನ್ನಿ ಗಾಯ್ಸ್, ಬರ್ತಾ ಇದ್ದೀವಿ ಈಗ. ನೋಡಿ ನೋಡಿ, ಇದೆ ಇದೆ ಅವ್ರ ಮನೆ. ನೋಡಿ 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 ನೋಡಿ, ಬನ್ನಿ ನೋಡಿ ನೋಡಿ ಇದೆ ನೋಡಿ, ಅದೇ ಕಟ್ಟೆ ಅಂತ ನೋಡಿ, ಅದೇ ಕಟ್ಟೆ ಅಂತ ಝೂಮ್ ಆಗಿ ತೋರಿಸ್ತೀನಿ ನೋಡಿ. ಅದೇ ಕಟ್ಟೆ, ಅದೇ ಕಟ್ಟೆ ಅಲ್ಲಿರೋದೇ ನೋಡಿ. ಇದೆಲ್ಲ ನಮ್ಮ ಮನೆ ಸುತ್ತ ಇರೋದು, ಈ ಗಿಡಗಳೆಲ್ಲ ನಮ್ಮದೇ ನೋಡಿ. ನೋಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನಮ್ಮೂರಲ್ಲಿರೋ ಮನೆ. ಬನ್ನಿ ಒಳಗಡೆ ತೋರಿಸ್ತೀನಿ ನೋಡಿ. ಎಲ್ಲ ಮನಿಕೊಂಡಿದ್ದಾರೆ, ನಾನೊಬ್ಬನೇ ಎದ್ದಿರೋದು, ಒಬ್ಬನೇ ವೀಡಿಯೋ ಮಾಡ್ತಾ ಇರೋದು ನೋಡಿ. ಇದು ಒಂದು ರೂಮು, ಇದು ನಮ್ಮ ಮಾಮ ಇದ್ದಾರೆ, ಅವ್ರ ರೂಮ್ ಇದು ನೋಡಿ. ಇದೊಂದು ರೂಮು ನೋಡಿ. ಇದು ಅಡುಗೆ ಮನೆ. 2 ರೂಮು, ಒಂದು ರೂಮ್ ಆಯಿತು, ಇನ್ನೊಂದು ರೂಮ್ ತೋರಿಸ್ತೀನಿ ನೋಡಿ. ಈ ರೂಮು, ಇದರಲ್ಲಿ ನಮ್ಮ ಅಪ್ಪ ಮಲಗಿದ್ದಾರೆ ನೋಡಿ. ಇದು ಹಾಲು ನೋಡಿ, ಇದು ಹಾಲು ನೋಡಿ, ಇದೇ ಹಾಲು ನೋಡಿ. TV ನೋಡಿ, ಮನೆ. ಇಲ್ಲಿ ಮಧ್ಯ ಗೋಡೆ ಇತ್ತಂತೆ, ಇಲ್ಲಿ ಗೋಡೆ ಇತ್ತಂತೆ. ಇಲ್ಲಿ ನಮ್ಮ ತಾತ ಇದ್ದಾರೆ, ನಮ್ಮ ತಾತ ತೀರೋಗಿದ್ದಾರೆ. ಅವರು ಗೋಡೆನ ಒಡೆದಾಕ್ಸಿ ಈ ಥರ ಮಾಡಿಸಿದ್ದಾರೆ ನೋಡಿ.
ನೋಡಿ ಬನ್ನಿ. ನೋಡಿ ನಮ್ಮ ಅಜ್ಜಿ ನೋಡಿ ಏನೋ ತಿಂತಿದ್ದಾರೆ, ನೋಡೋಣ ಬನ್ನಿ. ನೋಡಿ ಅಳಕಾಳು ಬೇಯಿಸಿರೋದು ಇವತ್ತಿನ. ನೋಡಿ ನಮ್ಮ ಅಜ್ಜಿ ಪುರಿ ತಿಂತಿದ್ದಾರೆ. ನೋಡಜ್ಜಿ ನೋಡಿ, ಇದರಲ್ಲೇ ನಾವು ಮೊದಲು ಇದ್ದಿದ್ದು. ಇದೇ ಹಳೆ ಮನೆ ಅಂತ. ಇದು ಹಸುಗೆಲ್ಲ ಹುಲ್ಲಾಕೋದು, ವೇಸ್ಟೇಜ್ ಸಾಮಾನೆಲ್ಲ ಎತ್ತಿಕೋದು ಮಾಡ್ತಾಯಿದ್ವಿ. ನೋಡಿ ಎಲ್ಲ ಉದ್ರೋಗಿದೆ. ನೋಡಿ ಬಂದರೆ ಸೋರುತ್ತೆ. ನೋಡಿ ಎಲ್ಲ ಉದ್ರೋಗಿದೆ, ಪೂರ್ತಿ ಉದ್ರೋಗ್ಬಿಟ್ಟಿದೆ. ಎಲ್ಲ ವೇಸ್ಟೇಜ್ ಸಾಮಾನುಗಳೆಲ್ಲ ಇಲ್ಲೇ ತುಂಬೋದು. ನೋಡಿ ನೋಡಿ ಇದರಲ್ಲೆಲ್ಲ ಟ್ರಂಕು, ಏಣಿ, ಹಸುಗಳಿಗೆ ಹಗ್ಗ ಎಲ್ಲ ಇದರಲ್ಲೇ ಇದೆ. ನೋಡಿ ನೋಡಿ ಎಲ್ಲ ಆಗಲೇ ಬಿದ್ದೋಗಿದೆ. ಜೋರಾಗಿ ಒಂದ್ಸಲ ಮಳೆ ಆಯಿತು ಅಂದರೆ ಬಿದ್ದೋಗ್ಬಿಡುತ್ತೆ ಪೂರ್ತಿ. ನೋಡಿ ಇದೆ ಇಲ್ಲಿ ಹಸುಗಳು ಕಟ್ಟೋದು. ನೋಡಿ ಇಲ್ಲಿ ಹಸುಗಳು ಕಟ್ಟೋದು. ಇಲ್ಲಿ ನಮ್ಮ ಮೇಕೆ ಕಟ್ತೀವಿ, ಇಲ್ಲಿ ಗೌರಿ ಕಟ್ತೀವಿ, ಇಲ್ಲಿ ಮೋಟಿ, ಅಲ್ಲಿ ಲಕ್ಷ್ಮಿ. ನೋಡಿ ಇಷ್ಟೇ ಸಾಕು, 3 ಹಸುಗಳು ಒಂದು ಮೇಕೆಗೆ. ಇಲ್ಲಿ ಕೋಳಿಗಳು ಇವೆ. ಕೋಳಿ ಮುಚ್ಚೋ ಜಾಗ ತೋರಿಸ್ತೀನಿ ನೋಡಿ. ಕೋಳಿ ಮುಚ್ಚೋ ಜಾಗನೂ ತೋರಿಸ್ತೀನಿ. ಇನ್ಮೇಲೆ ಮೇಕೆ ಮರಿ ಹಾಕಿದ್ರೆ ಇಲ್ಲೇ ಮುಚ್ಕೊಳ್ಳೋ ಹಾಗೆ ಮಾಡ್ಕೊಳ್ಳೋದು, ಇಲ್ಲೇ ಕಟ್ಟಾಕೋ ಹಾಗೆ. ನೋಡಿ ಇದೆಲ್ಲ ಕೋಳಿ ಮುಚ್ಚೋ ಜಾಗ. ಆವಾಗ ಆ ಮನೆ ತೋರಿಸಿದ್ನಲ್ಲ ಬಿದೋಗಿದೆ ಅಂತ, ಆ ಮನೆದು ಇದೆಲ್ಲ. ಆ ಮನೆ ಬಚ್ಚಲ ಮನೆ, ಇದು ಬಚ್ಚಲು. ಇದು ಹೊಸ ಮನೆ ಬಚ್ಚಲ ಮನೆ ಹೊಸ ಮನೆ ತೋರಿಸಿದ್ನಲ್ಲ, ಅದ್ರ ಬಚ್ಚಲ ಮನೆ ತೋರಿಸ್ತೀನಿ ನೋಡಿ. ಇದೆ ಅದ್ರ ಬಚ್ಚಲ ಮನೆ ನೋಡಿ. ಇದು ಜಾಗ, ಹಳೆ ಬಚ್ಚಲ ಮನೆ ಮತ್ತು ಹೊಸ ಮನೆಗಿರೋ ಜಾಗ ಇದು. ನೋಡಿ ನೋಡಿ ಇದೆಲ್ಲ ಅಜಾರ, ಅಜಾರ ಇದು. ನೋಡಿ ಅಜಾರ, ನೋಡಿ ಅಜಾರ. ನೋಡಿ ನಿಮ್ಮದು ಈ ಥರ ಮನೆ ಇದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.